ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿದ್ದೀರಾ? ಬಂಜೆತನದ ಬವಣೆ ನಿಮಗೆ ಕಾಡುತ್ತಿದೆಯಾ? ಬೆನ್ನು ನೋವು ಶಮನ ಮಾಡಿಕೊಳ್ಳುವುದು ಹೇಗೆ? ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.
ಇಪ್ಪತ್ತೊಂದರ ಯುವಕನಿಗೆ ಬಂದಿತ್ತು ರೌಡಿಸಂ ಖಯಾಲಿ. ಹವಾ ಮೇಂಟೈನ್ ವಿಚಾರದಲ್ಲಿ ಶುರುವಾಗಿತ್ತು ದುಶ್ಮನಿ. ಗ್ಯಾಂಗ್ ವಾರ್ ನಡುವೆ ಆವರಿಸಿದ್ದಳೊಬ್ಬ ಸುಂದರಿ.
ಪ್ರೀತಿ ಮಾಗೆ ಹುಷಾರು, ಕಣ್ಣೀರ್ ಮಾರೋ ಬಜಾರು. ಪ್ರೀತಿ ಮಾಗೆ ಹುಷಾರು, ಕಣ್ಣೀರ್ ಮಾರೋ ಬಜಾರು.
ಅವಳು ನನ್ನವಳೆಂಬ ಮ್ಯಾಟರ್ಗೆ ಹರಿತಾ ನೆತ್ತರು.
ಒಮ್ಮೆ ಶರಣಾದ್ರೆ ಪ್ರೀತಿಗೆ ಕದ್ದು ಕೊಟ್ಟಂಗೆ ಕತ್ತಿಗೆ. ಒಮ್ಮೆ ಶರಣಾದ್ರೆ ಪ್ರೀತಿಗೆ ಕದ್ದು ಕೊಟ್ಟಂಗೆ ಕತ್ತಿಗೆ.
ಲವ್ ರಕ್ತ ಚರಿತ್ರ, ಪ್ರೀತಿ ಮಾಯೆ ಹುಷಾರೋ.
ಪ್ರೀತಿ ಮಾಗೆ ಹುಷಾರು.
ರಾಜಕಾಲುವೆಯಲ್ಲಿ ಕಾರ್ಮಿಕ ಕೊಚ್ಚಿ ಹೋದ ಪ್ರಕರಣ, ಮೂವರು ಅಧಿಕಾರಿಗಳಿಗೆ ಲೋಕಾಯುಕ್ತ ನೋಟಿಸ್, ವರದಿ ನೀಡಲು ಬಿಬಿಎಂಪಿ ಆಯುಕ್ತರಿಗೆ ತಾಕೀತು. ಬೆಂಗಳೂರಿನ ದೊಡ್ಡಬಳ್ಳಾಪುರದಲ್ಲಿ ಭಾರೀ ಟ್ರಾಫಿಕ್ ಜಾಮ್, ರೈಲ್ವೆ ಸೇತುವೆಯಲ್ಲಿ ಸಿಲುಕಿದ ಬಸ್ಗಳು, ನಿಧಾನಗತಿ ಸಂಚಾರ, ಪ್ರಯಾಣಿಕರ ಪರದಾಟ. ಕೋಲಾರದಲ್ಲಿ ಮರಕ್ಕೆ ಗುದ್ದಿದ ಟ್ರಕ್, ಕೊಂಬೆ ಬಿದ್ದು ಹನ್ನೆರಡು ಬೈಕ್ಗಳು ಜಖಂ, ಮಾಲೂರು ಠಾಣೆಯಲ್ಲಿ ಪ್ರಕರಣ ದಾಖಲು. ಡಾರ್ಜಿಲಿಂಗ್ನಲ್ಲಿ ಆರದ ಪ್ರತ್ಯೇಕ ರಾಜ್ಯದ ಕೂಗು, ಮಮತಾ ಬ್ಯಾನರ್ಜಿ ವಿರುದ್ಧ ಮುಂದುವರಿದ ಪ್ರತಿಭಟನೆ, ಹನ್ನೊಂದು ಗೂರ್ಖಾಗಳ ಬಂಧನ, ಅಪಾರ ಶಸ್ತ್ರಾಸ್ತ್ರಗಳು ವಶಕ್ಕೆ. ಜಮ್ಮು ಕಾಶ್ಮೀರ ಗಡಿಯಲ್ಲಿ ಮತ್ತೆ ಭಾರೀ ಆತಂಕ, ಸಾಂಬಾ ಸೆಕ್ಟರ್ನಲ್ಲಿ ಹೈ ಅಲರ್ಟ್, ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟ ಕ್ಯಾಮೆರಾದಲ್ಲಿ ಸೆರೆ.
ನಮಸ್ಕಾರ, ಸಮಯ ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಸಭಾಪತಿ ಶಂಕರಮೂರ್ತಿ ಭವಿಷ್ಯ ನಿರ್ಧಾರಕ್ಕೆ ಕ್ಷಣಗಣನೆ ಶುರುವಾಗಿದೆ. ಪದಚ್ಯುತಿ ಪ್ರಸ್ತಾಪದ ಮೇಲೆ ಮಧ್ಯಾಹ್ನ ವಿಧಾನ ಪರಿಷತ್ನಲ್ಲಿ ಚರ್ಚೆ ನಡೆಯಲಿದೆ. ಸಭಾಪತಿ ಸ್ಥಾನಕ್ಕಾಗಿ ಕಾಂಗ್ರೆಸ್ ಪಕ್ಷದಿಂದ ಭಾರಿ ಸಭಾಪತಿ ಸ್ಥಾನವನ್ನ ಪಡೆದುಕೊಳ್ಳಲು ಜೆಡಿಎಸ್ ಹವಣಿಕೆಯನ್ನ ಮಾಡ್ತಾ ಇರುವಂತದ್ದು. ಕಾಂಗ್ರೆಸ್, ಜೆಡಿಎಸ್ ಹಾಗೂ ಬಿಜೆಪಿಯಿಂದಲೂ ಸದಸ್ಯರಿಗೆ ವಿಪ್ ಜಾರಿ ಮಾಡಲಾಗಿದೆ. ಬಸವರಾಜ ಹೊರಟ್ಟಿ ಸಭಾಪತಿಯಾಗೋದು ನಮಗೆಲ್ಲ ಒಪ್ಪಿಗೆ ಇದೆ. ಸಭಾಪತಿ ಡಿಎಚ್ ಶಂಕರಮೂರ್ತಿ ಪದಚ್ಯುತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ವಿಧಾನ ಪರಿಷತ್ ಸಭಾನಾಯಕ ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ಸಭಾಪತಿಗಳನ್ನ ಇಳಿಸುವಂತಹ ನಿರ್ಣಯ ಅಜೆಂಡಾದಲ್ಲಿ ಇಂದು ಬಂದಿದೆ. ಕೋಮುವಾದಿ ಬಿಜೆಪಿಯನ್ನ ಇಳಿಸಬೇಕು ಅನ್ನೋದು ಉದ್ದೇಶ. ಜಾತ್ಯತೀತ ತತ್ವದ ಮೇಲೆ ನಂಬಿಕೆ ಇಟ್ಟವರು ನಾವು, ಈಗಾಗಲೇ ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಹೇಳಿದ್ದಾರೆ. ಹೊರಟ್ಟಿ ಸಭಾಪತಿಯಾದ್ರೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ನಮ್ಮ ಈ ನಿರ್ಣಯಕ್ಕೆ ಅವರು ಕೂಡ ಕೈ ಜೋಡಿಸ್ತಾರೆ. ಬಸವರಾಜ್ ಹೊರಟ್ಟಿ ಸಭಾಪತಿಯಾಗೋದು ನಮಗೆಲ್ಲ ಒಪ್ಪಿಗೆ ಇದೆ. ಬಸವರಾಜ್ ಹೊರಟ್ಟಿ ಸಭಾಪತಿಯಾಗೋದು ನಮಗೆಲ್ಲ ಒಪ್ಪಿಗೆ ಇದೆ. ಇನ್ನು ಸಭಾಪತಿ ಡಿಎಚ್ ಶಂಕರಮೂರ್ತಿ ಪದಚ್ಯುತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ವಿಧಾನ ಪರಿಷತ್ ಸಭಾನಾಯಕ ಪರಮೇಶ್ವರ್ ಹೇಳಿಕೆಯನ್ನ ನೀಡಿರುವಂತದ್ದು. ಸಭಾಪತಿಗಳನ್ನ ಇಳಿಸುವಂತಹ ನಿರ್ಣಯ ಅಜೆಂಡಾದಲ್ಲಿ ಇಂದು ಬಂದಿದೆ. ಕೋಮುವಾದಿ ಬಿಜೆಪಿಯನ್ನ ಇಳಿಸಬೇಕು ಅನ್ನೋದು ಉದ್ದೇಶ. ಜಾತ್ಯತೀತ ತತ್ವದ ಮೇಲೆ ನಂಬಿಕೆ ಇಟ್ಟೋರು ನಾವು, ಈಗಾಗಲೇ ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಹೇಳಿದ್ದಾರೆ. ಹೊರಟ್ಟಿ ಸಭಾಪತಿಯಾದ್ರೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ನಮ್ಮ ಈ ನಿರ್ಣಯಕ್ಕೆ ಅವರು ಕೂಡ ಕೈ ಜೋಡಿಸ್ತಾರೆ. ಬಸವರಾಜ್ ಹೊರಟ್ಟಿ ಸಭಾಪತಿ ಆಗೋದು ನಮಗೆಲ್ಲ ಒಪ್ಪಿಗೆ ಇದೆ ಅಂತ ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಬಸವರಾಜ್ ಹೊರಟ್ಟಿ ಸಭಾಪತಿಯಾಗೋದು ನಮಗೆಲ್ಲ ಒಪ್ಪಿಗೆ ಇದೆ. ಇನ್ನು ಸಭಾಪತಿ ಡಿಎಚ್ ಶಂಕರಮೂರ್ತಿ ಪದಚ್ಯುತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ವಿಧಾನ ಪರಿಷತ್ ಸಭಾನಾಯಕ ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ಸಭಾಪತಿಗಳನ್ನ ಇಳಿಸುವಂತಹ ನಿರ್ಣಯ ಅಜೆಂಡಾದಲ್ಲಿ ಇಂದು ಬಂದಿರುವಂತದ್ದು. ಕೋಮುವಾದಿ ಬಿಜೆಪಿಯನ್ನ ಇಳಿಸಬೇಕು ಅನ್ನೋದೇ ಉದ್ದೇಶ. ಜಾತ್ಯತೀತ ತತ್ವದ ಮೇಲೆ ನಂಬಿಕೆ ಇಟ್ಟೋರು ನಾವು, ಈಗಾಗಲೇ ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಹೇಳಿದ್ದಾರೆ. ಹೊರಟ್ಟಿ ಸಭಾಪತಿ ಆದ್ರೆ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ, ನಮ್ಮ ಈ ನಿರ್ಣಯಕ್ಕೆ ಅವರು ಕೂಡ ಕೈ ಜೋಡಿಸ್ತಾರೆ. ಬಸವರಾಜ್ ಹೊರಟ್ಟಿ ಸಭಾಪತಿಯಾಗೋದು ನಮಗೆಲ್ಲ ಒಪ್ಪಿಗೆ ಇದೆ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಬಸವರಾಜ್ ಹೊರಟ್ಟಿ ಸಭಾಪತಿಯಾಗೋದು ನಮಗೆಲ್ಲ ಒಪ್ಪಿಗೆ ಇದೆ. ಸಭಾಪತಿ ಡಿಎಚ್ ಶಂಕರಮೂರ್ತಿ ಪದಚ್ಯುತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಬಸವರಾಜ್ ಹೊರಟ್ಟಿ ಸಭಾಪತಿಯಾಗೋದು ನಮಗೆಲ್ಲ ಒಪ್ಪಿಗೆ ಇದೆ. ವಿಧಾನಸೌಧದಲ್ಲಿ ವಿಧಾನ ಪರಿಷತ್ ಸಭಾನಾಯಕ ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ಸಭಾಪತಿಗಳನ್ನ ಇಳಿಸುವಂತಹ ನಿರ್ಣಯ ಅಜೆಂಡಾದಲ್ಲಿ ಇಂದು ಬಂದಿದೆ. ಕೋಮುವಾದಿ ಬಿಜೆಪಿಯನ್ನ ಇಳಿಸಬೇಕು ಅನ್ನೋದು ಉದ್ದೇಶ. ಜಾತ್ಯತೀತ ತತ್ವದ ಮೇಲೆ ನಂಬಿಕೆ ಇಟ್ಟೋರು ನಾವು. ಈಗಾಗಲೇ ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಕೂಡ ಹೇಳಿದ್ದಾರೆ, ಹೊರಟ್ಟಿ ಸಭಾಪತಿಯಾದ್ರೆ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ, ನಮ್ಮ ಈ ನಿರ್ಣಯಕ್ಕೆ ಅವರೂ ಕೂಡ ಕೈ ಜೋಡಿಸ್ತಾರೆ. ಬಸವರಾಜ್ ಹೊರಟ್ಟಿ ಸಭಾಪತಿಯಾಗೋದು ನಮಗೆಲ್ಲ ಒಪ್ಪಿಗೆ ಇದೆ ಅಂತ ಈಗ ಪರಮೇಶ್ವರ್ ಹೇಳಿರುವಂತದ್ದು. ಸಭಾಪತಿ ಡಿಎಚ್ ಶಂಕರಮೂರ್ತಿ ಪದಚ್ಯುತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ವಿಧಾನ ಪರಿಷತ್ ಸಭಾನಾಯಕ ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ಸಭಾಪತಿಗಳನ್ನ ಇಳಿಸುವಂತಹ ನಿರ್ಣಯ ಇಂದು ಅಜೆಂಡಾದಲ್ಲಿ ಬಂದಿರುವಂತದ್ದು. ಕೋಮುವಾದಿ ಬಿಜೆಪಿಯನ್ನ ಇಳಿಸಬೇಕು ಅನ್ನೋದು ನಮ್ಮ ಉದ್ದೇಶ. ಜಾತ್ಯತೀತ ತತ್ವದ ಮೇಲೆ ನಂಬಿಕೆ ಇಟ್ಟೋರು ನಾವು. ಈಗಾಗಲೇ ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಕೂಡ ಹೀಗಂತ ಹೇಳಿದ್ದಾರೆ. ಹೊರಟ್ಟಿ ಸಭಾಪತಿಯಾದ್ರೆ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ, ನಮ್ಮ ಈ ನಿರ್ಣಯಕ್ಕೆ ಅವರು ಕೂಡ ಕೈ ಜೋಡಿಸ್ತಾರೆ. ಬಸವರಾಜ್ ಹೊರಟ್ಟಿ ಸಭಾಪತಿಯಾಗೋದು ನಮಗೆಲ್ಲ ಒಪ್ಪಿಗೆ ಇದೆ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಎಸ್ ಏನು ಬಸವರಾಜ್ ಹೊರಟ್ಟಿ ಸಭಾಪತಿಯಾಗುವುದು ನಮಗೆಲ್ಲ ಒಪ್ಪಿಗೆ ಇದೆ. ಸಭಾಪತಿ ಡಿಎಚ್ ಶಂಕರಮೂರ್ತಿ ಪದಚ್ಯುತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ವಿಧಾನ ಪರಿಷತ್ ಸಭಾನಾಯಕ ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ನಮ್ಮ ಪ್ರತಿನಿಧಿ ರಾಜಪ್ಪ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಏನು ಸಭಾಪತಿ ಡಿಎಚ್ ಶಂಕರಮೂರ್ತಿ ಪದಚ್ಯುತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆಗಳು ಆಗುವಂತಹ ಸಾಧ್ಯತೆ ಇದೆ?
ಪ್ರಿಯಾಂಕಾ, ಇಂದು ಸುಮಾರು ಹನ್ನೊಂದು ಗಂಟೆಗೆ ಏನು ಬೆಳಗಿನ ಕಲಾಪ ಈಗ ಆರಂಭವಾಗಿದೆ. ಸುಮಾರು ಹನ್ನೊಂದು ಗಂಟೆಗೆ, ಯಾಕಂದ್ರೆ ಆ ಪ್ರಶ್ನೋತ್ತರ ಕಲಾಪ ಇದೆ ಮೊದಲು, ಆನಂತರ ಶೂನ್ಯ ವೇಳೆ ಶೂನ್ಯ ವೇಳೆ ಕಳೆದ ಕಳೆದ ಬಳಿಕ ಈ ಒಂದು ವಿಚಾರವನ್ನ ಇಂದು ವಿಧಾನ ಪರಿಷತ್ನಲ್ಲಿ ಕೈಗೆತ್ತಿಕೊಳ್ಳುವಂತ ಒಂದು ಸಾಧ್ಯತೆ ಇದೆ. ಈಗಾಗಲೇ ಕಾಂಗ್ರೆಸ್ನವರು ಮತ್ತು ಜೆಡಿಎಸ್ನವರು ಸೇರ್ಕೊಂಡು ಸಭಾಪತಿ ಶಂಕರ್ ಮೂರ್ತಿ ಅವರನ್ನು ಕೆಳಗಿಳಿಸಕ್ಕೆ ನಿರ್ಣಯನ್ನ ಮಂಡನೆ ಮಾಡಲಿಕ್ಕೆ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಆ ಪ್ರಸ್ತಾವನೆ ಮೇಲೆ ಹನ್ನೆರಡು ಗಂಟೆ ವೇಳೆಗೆ ಚರ್ಚೆಗೆ ಕೈಗೆತ್ತಿಕೊಳ್ಳುವಂತ ಒಂದು ಸಾಧ್ಯತೆ ಇದೆ. ಎರಡನೇ ವಿಚಾರ ಅಂತಂದ್ರೆ ಜೆಡಿಎಸ್ನವರು ಸಹ ಬಿಜೆಪಿ ಮತ್ತೆ ಜೆಡಿಎಸ್ ಸೇರ್ಪಡೆಯಾಗಿ ಶಂಕರ್ ಮೂರ್ತಿ ಅವರ ಸ್ಥಾನದಿಂದ ಉಳಿಸ್ಲಿಕ್ಕೆ ಅವರು ಸಹ ಕಸರತ್ತನ್ನ ನಡೆಸಿದ್ದಾರೆ. ಈಗ ಶಂಕರ್ ಮೂರ್ತಿ ಅವರನ್ನ ಉಳಿಸ್ಲಿಕ್ಕೆ ಬಿಜೆಪಿಯವರು ಶತಾಯಗತ ಪ್ರಯತ್ನ ನಡೆಸಿದ್ರು ಸಹ ಎಲ್ಲ ಒಂದ್ ಕಡೆ ಬಿಜೆಪಿಲೂ ಸಹ ಕೆಲ ಏನು ಸದಸ್ಯರುಗಳು ಶಂಕರ್ ಮೂರ್ತಿ ಅವರ ವಿರುದ್ಧ ಇರುವ ಕಾರಣಕ್ಕೋಸ್ಕರ ಅಂದ್ರೆ ಅದರಲ್ಲಿ ಒಂದು ದ್ವಂದ್ವ ಇದೆ. ಅಲ್ಲಿ ಈಶ್ವರಪ್ಪನವರ ಬಣದವರು ಮತ್ತು ಯಡಿಯೂರಪ್ಪನವರು ಬಣ ಅಂತ ಗುರುಸ್ಕೊಳ್ಳಾಗಿದೆ. ಈಶ್ವರಪ್ಪ ಬಣದವರು ಶಂಕರ್ ಮೂರ್ತಿ ಅವರನ್ನ ಬೆಂಬಲಿಸ್ತಾ ಇದ್ರೆ ಯಡಿಯೂರಪ್ಪನ ಬಣದವರು ಶಂಕರ್ ಮೂರ್ತಿ ಅವರನ್ನ ಮುಂದುವರಿಸಲಿಕ್ಕೆ ಇಚ್ಛೆ ಇಲ್ಲ. ಈಗಾಗಲೇ ಕಾಂಗ್ರೆಸ್ನವರು ಜೆಡಿಎಸ್ ಜೊತೆ ಜೊತೆ ಸಂಪರ್ಕ ಬೆಳೆಸಿ ಒಂದು ವೇಳೆ ನಮ್ಮನ್ನ ಏನು ಸಭಾಪತಿ ಶಂಕರಮೂರ್ತಿನ ಕೆಳಗಿಳಿಸಕ್ಕೆ ಸಹಕಾರ ನೀಡಿ ಅಂತ ದೇವೇಗೌಡರನ್ನ ಕೆಪಿಸಿ ಅಧ್ಯಕ್ಷ ಜಿ ಪರಮೇಶ್ವರ್ ಭೇಟಿ ಮಾಡಿ ಅವರಿಗೆ ಮನವಿಯನ್ನೇ ಮಾಡ್ಕೊಂಡಿದ್ದಾರೆ. ಆದ್ರೆ ಬಿಜೆಪಿಯಿಂದ ಇದುವರೆಗೆ ರಾಜ್ಯಾಧ್ಯಕ್ಷ ಅಂತ ಯಡಿಯೂರಪ್ಪನವರು ದೇವೇಗೌಡರನ್ನಾಗ್ಲಿ ಅಥವಾ ಕುಮಾರಸ್ವಾಮಿನಾಗ್ಲಿ ಭೇಟಿ ಮಾಡಿ ಸಭಾಪತಿ ಶಂಕರಮೂರ್ತಿ ಅವರನ್ನ ಮುಂದುವರಿಸಿ ಅಂತ ಅನ್ನೋ ಇಚ್ಛೆಯನ್ನ ಅಥವಾ ಆ ಬಯಕೆಯನ್ನ ವ್ಯಕ್ತಪಡಿಸಿಲ್ಲ. ಹೀಗಾಗಿ ಮೇಲ್ನೋಟಕ್ಕೆ ಬಿಜೆಪಿಯಲ್ಲೇ ಸ್ಪಷ್ಟವಾಗಿ ಕಂಡು ಬರ್ತಾರ ಅಂಶ ಅಂತಂದ್ರೆ ಸಭಾಪತಿ ಶಂಕರಮೂರ್ತಿ ಅವರನ್ನ ಕೆಳಗಿಳಿಸಕ್ಕೆ ಬಿಜೆಪಿನಲ್ಲೇ ದೊಡ್ಡ ಮಟ್ಟದ ಷಡ್ಯಂತ್ರ ನಡೆದಿದೆ ಅಂತ. ಎರಡನೇ ಮೂರನೇ ಅಂಶ ಅಂತಂದ್ರೆ ಕಾಂಗ್ರೆಸ್ನಲ್ಲಿ ಇದರ ಲಾಭವನ್ನು ಪಡೆದುಕೊಂಡು ಶಂಕರಮೂರ್ತಿ ಅವರನ್ನ ಕೆಳಗಿಸಿ ಕಾಂಗ್ರೆಸ್ ಅಥವಾ ಜೆಡಿಎಸ್ ನ ಯಾರಾದ್ರೂ ಒಬ್ಬರನ್ನ ಅಲ್ಲಿಗೆ ಸಭಾಪತಿ ಸ್ಥಾನಕ್ಕೆ ಏರಿಸಬೇಕು. ಆ ಮೂಲಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ವಿಧಾನ ಪರಿಷತ್ನಲ್ಲಿ ಏನು ಸಭಾಪತಿ ಬಿಜೆಪಿ ಅವರಿದ್ದಾರೆ, ಹಾಗಾಗಿ ಅವ್ರನ್ನ ಶತಾಯಗತಾಯ ಮಾಡಿ ಕೆಳಗಿಳಿಸುವ ಮೂಲಕ ಕಾಂಗ್ರೆಸ್ ಪಕ್ಷ ತಮ್ಮ ಹಿರಿಮೆಯ ಅಥವಾ ಏನು ಈ ಹಿಂದೆ ಬಿಜೆಪಿ ಅವರು ಮಾಡಿದಂತ ಒಂದು ತಂತ್ರಗಾರಿಕೆ ನಾವು ಮುಂದುವರಿಸಬೇಕು ಅಂತ ಅನ್ನೋ ಚಿಂತನೆಯನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಇಂದಿನ ಪ್ರಸ್ತಾವನೆಯಲ್ಲಿ ಇರುವಂತಹ ಪ್ರಮುಖ ಅಂಶಗಳಲ್ಲಿ ಸಭಾಪತಿ ಶಂಕರ್ ಮೂರ್ತಿ ಅವರ ಮೇಲೆ ಯಾವುದೇ ಗುರುತರವಾದಂತಹ ಆರೋಪಗಳಿಲ್ಲ. ಆದ್ರೆ ಪ್ರಮುಖವಾಗಿ ಹೇಳ್ತಾ ಇರೋದು ಅವರು ಬಿಜೆಪಿ ಕೋಮುವಾದಿ ಪಕ್ಷದ ಸದಸ್ಯರಾಗಿರುವಂತಹ ಶಂಕರ್ ಮೂರ್ತಿ ಅವರು ಸಭಾಪತಿ ಸ್ಥಾನದಲ್ಲಿ ಮುಂದುವರಿಬಾರದು. ಯಾಕೆಂತಂದ್ರೆ ಹೆಚ್ಚಿನ ಸಂಖ್ಯಾಬಲ ಕಾಂಗ್ರೆಸ್ಗಿದೆ, ಆ ಕಾರಣಕ್ಕೋಸ್ಕರ ನಮ್ಮ ಸಂಖ್ಯಾಬಲದ ಆಧಾರವಾಗಿಟ್ಕೊಂಡು ಶಂಕರ್ ಮೂರ್ತಿ ಅವರು ಅಧಿಕಾರದಲ್ಲಿ ಮುಂದುವರಂತ ಅವಕಾಶತೆ ಇಲ್ಲ ಅಂತ ಅನ್ನೋದು ಅವರ ಲೆಕ್ಕಾಚಾರ. ಇದರಲ್ಲಿ ತಾಂತ್ರಿಕವಾಗಿ ಒಂದು ಅಂಶ ಕೇಳಬೇಕು ಅಂತಂದ್ರೆ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ನ ಬೆಂಬಲಿಸಕ್ಕೆ ಯಾವುದೇ ಸಮಸ್ಯೆಗಳು ಇರ್ತಿರ್ಲಿಲ್ಲ. ಆದ್ರೆ ಇತ್ತೀಚೆಗೆ ಉಂಟಾದಂತ ಜಂತಕಲ್ ಮೈನಿಂಗ್ ಏನು ಪ್ರಕರಣ ಏನಿತ್ತು, ಗಂಗಾರಾಮ್ ಬಡೇರಿ ಅವರು ಅರೆಸ್ಟ್ ಮಾಡಿದ್ರು, ನಂತರ ಕುಮಾರಸ್ವಾಮಿಗೆ ನೋಟಿಸ್ ಕೊಟ್ಟರು. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರನ್ನ ಹೇಗಾದ್ರೂ ಮಾಡಿ ಬಂಧಿಸಿ ಒಂದೆರಡು ದಿನಗಳ ಕಾಲ ಜೈಲಲ್ಲಿ ಇಡಬೇಕು ಅಂತ ಅನ್ನೋ ಒಂದು ತಂತ್ರಗಾರಿಕೆಯನ್ನ ಕಾಂಗ್ರೆಸ್ನವರು ಮಾಡಿದ್ರಲ್ಲ, ಇದೊಂದೇ ಒಂದು ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಜೊತೆ ಕೈ ಕೈ ಜೋಡಿಸ್ಲಿಕ್ಕೆ ಹಿಂದೇಟ್ ಆಗ್ತಾ ಇದಾರೆ. ಒಂದ್ ವೇಳೆ ಕುಮಾರಸ್ವಾಮಿ ಅವರ ಈ ಜಂತಕಲ್ ಮೈನಿಂಗ್ ಪ್ರಕರಣದಲ್ಲಿ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಎಸ್ ಐ ಟಿ ಅವರು ಏನಾದ್ರು ಬಿ ರಿಪೋರ್ಟ್ ಸಲ್ಲಿಕೆ ಮಾಡಿದ್ರೆ ಅಥವಾ ಈ ಪ್ರಕರಣದಲ್ಲಿ ಯಾವುದೇ ಸತ್ಯಾಂಶವಿಲ್ಲ ಅಂತ ಏನಾದ್ರು ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡುವಂತ ಒಂದು ಲೆಕ್ಕಾಚಾರಕ್ಕೆ ಬಂದಿದ್ದೆ ಆದ್ರೆ ಶಂಕರ್ ಮೂರ್ತಿ ಅವ್ರನ್ನ ಕೆಳಗಿಳಿಸಿ ಸಭಾಪತಿ ಸ್ಥಾನಕ್ಕೆ ಜೆಡಿಎಸ್ ಅಥವಾ ಕಾಂಗ್ರೆಸ್ ಅನ್ನ ಅಭ್ಯರ್ಥಿಯ ಶಾಸಕರನ್ನ ಕೂರಿಸ್ಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ ಅಂತ ಅನ್ನೋದು ಒಂದು ತಾಂತ್ರಿಕವಾದಂತ ಅಂಶ. ಎರಡನೇ ಒಂದು ಬೇಡಿಕೆಯನ್ನ ಜೆಡಿಎಸ್ ಅವರು ಇಟ್ಟಿರೋದು, ಬಿಬಿಎಂಪಿಲಿ ಕಾಂಗ್ರೆಸ್ ಮತ್ತೆ ಬಿಜೆ ಜೆಡಿಎಸ್ ಅವರು ಏನು ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಮೇಯರ್ ಸ್ಥಾನವನ್ನ ನಾವು ಕಾಂಗ್ರೆಸ್ ಜೆಡಿಎಸ್ಗೆ ಬಿಟ್ಕೊಡಿ ಅಂತ ಅನ್ನೋದು. ಅದಕ್ಕೆ ಕಾಂಗ್ರೆಸ್ನವರು ಸಂಪೂರ್ಣವಾಗಿ ಒಪ್ಪಿಗೆ ನೀಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಪ್ರತಿಷ್ಠಿತವಾಗಿಂತ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರ ಗದ್ದುಗೆ ಕಾಂಗ್ರೆಸ್ ಕಾಂಗ್ರೆಸ್ ಹಿಡಿತದಲ್ಲಿರಬೇಕು. ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಹೀಗಾಗಿ ಜೆಡಿಎಸ್ಗೆ ಬಿಟ್ಕೊಡ್ಲಿಕ್ಕೆ ಕಾಂಗ್ರೆಸ್ ಸಿದ್ಧ ಇಲ್ಲ. ಈ ಒಂದು ವಿಚಾರವನ್ನ ಹೊರತುಪಡಿಸಿದ್ದೆ ಆದಲ್ಲಿ ವಿಧಾನ ಪರಿಷತ್ನ ಸಭಾಪತಿ ಸ್ಥಾನವನ್ನ ನಾವು ಜೆಡಿಎಸ್ಗೆ ಬಿಟ್ಕೊಳ್ಳಿಕ್ಕೆ ಸಿದ್ಧ ಅಂತಂದು ಕೆಪಿಸಿ ಅಧ್ಯಕ್ಷ ಜಿ ಪರಮೇಶ್ವರ್ ಅವರು ಅನಿವಾರ್ಯವಾಗಿ ಈ ಷರತ್ತಿಗೆ ಒಪ್ಪಿಕೊಂಡಿದ್ದಾರೆ. ಯಾಕಂದ್ರೆ ಈಗಾಗಲೇ ನಿರ್ಣಯನ ಮಂಡನೆ ಮಾಡಲಾಗಿದೆ. ನಿರ್ಣಯ ಪ್ರಸ್ತಾವದ ಮೇಲೆ ಚರ್ಚೆ ಆರಂಭವಾಗಬೇಕು ಇಂದು ಮಧ್ಯಾಹ್ನ. ಆ ಸಂದರ್ಭದಲ್ಲಿ ಪಕ್ಷಕ್ಕೆ ಒಂದು ವೇಳೆ ಈ ಈ ಒಂದು ನಿರ್ಣಯ ಒಂದು ವೇಳೆ ಫೇಲ್ಯೂರ್ ಆದ್ರೆ ಅಥವಾ ವಿಫಲವಾದದ್ದೇ ಆದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರವಾಗುತ್ತೆ. ಆ ಕಾರಣಕ್ಕೋಸ್ಕರ ನೀವು ಯಾವ ಷರತ್ತುಗಳನ್ನ ನಾವು ಪೂರೈಸಲಿಕ್ಕೆ ಸಿದ್ಧ ಅಂತ ಅನ್ನೋ ಒಂದು ವಿಷಯಕ್ಕೆ ಪರಮೇಶ್ವರ್ ಅವರು ಮತ್ತು ವಿಧಾನ ಪರಿಷತ್ನ ಸಭಾನಾಯಕ ಆಗಿರುವಂತಹ ಗೃಹ ಸಚಿವ ಪರಮೇಶ್ವರ್ ಅವರು ಒಪ್ಪಿಗೆ ಸೂಚಿಸಿದ್ದಾರೆ. ಹೀಗಾಗಿ ಒಂದು ಹಂತದಲ್ಲಿ ಜೆಡಿಎಸ್ ಇಟ್ಟಿರುವಂತಹ ಬೇಡಿಕೆ ಈಗ ಪೂರ್ಣವಾಗಿದೆ. ಎರಡನೇ ಹಂತದ ಏನು ವಿಚಾರ ಅಂತಂದ್ರೆ ಬಿಬಿಎಂಪಿ ವಿಚಾರ ಒಂದು, ಎರಡನೇ ವಿಚಾರ ಕುಮಾರಸ್ವಾಮಿಯ ಜಂತಕಲ್ ಮೈನಿಂಗ್ ಪ್ರಕರಣ. ಈ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ತೀರ್ಮಾನ ಕೈಗೊಳ್ಳಬೇಕು. ಅದನ್ನು ಏನ್ ಮಾಡ್ತಾರೆ ಅಂತ ಹೇಳೋದು ನೋಡ ಕಾದ್ ನೋಡ್ಬೇಕಾಗಿದೆ. ಈಗಾಗಲೇ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿರುವಂತ ಹೇಳಿಕೆ ನೋಡಿದ್ರೆ ಮುಖ್ಯಮಂತ್ರಿಗಳು ಮತ್ತು ಪರಮೇಶ್ವರ್ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಎರಡೂ ಪ್ರಕರಣಗಳನ್ನ ನಾವು ಕೈ ಬಿಡ್ಲಿ, ಕುಮಾರಸ್ವಾಮಿ ಪ್ರಕರಣವನ್ನ ಕೈ ಬಿಡುವಂತ ಚಿಂತನೆ ಇದೆ ಅಂತ ಅನ್ನೋದು, ಅಥವಾ ತಕ್ಷಣದಲ್ಲಿ ಕುಮಾರಸ್ವಾಮಿಗೆ ಇದನ್ನ ಭರವಸೆ ಕೊಟ್ಟು ಮುಂದಿನ ದಿನಗಳಲ್ಲಿ ತನಿಖೆ ಮುಂದುವರಿಸಬೇಕು ಅಂತ ಅನ್ನೋ ಲೆಕ್ಕಾಚಾರವನ್ನು ಸಹ ಇಟ್ಕೊಂಡಿರ್ಬೋದು. ಯಾಕಂದ್ರೆ ಇದು ಒಳಮರ್ಮ. ಹಾಗಾಗಿ ಸಿದ್ದರಾಮಯ್ಯ ಸಿದ್ದರಾ ಏನು ಸಿಎಂ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವ ಪರಮೇಶ್ವರ್ ಅವರ
ಓಕೆ ಓಕೆ ರಾಜಪ್ಪ, ಮತ್ತೆ ನಾನು ನಿಮ್ಮನ್ನ ಸಂಪರ್ಕಿಸ್ತೀನಿ. ಎಸ್, ವಿಧಾನ ಪರಿಷತ್ ಸಭಾನಾಯಕ ಪರಮೇಶ್ವರ್ ಏನ್ ಹೇಳ್ತಿದ್ದಾರೆ ನೋಡೋಣ ಬನ್ನಿ.
Discussed. You know, uh, all I am saying is we will uh, support, uh, you know, a secular uh, uh, party, and definitely people who believe in the secularism, we will support them. You, you may support uh, J D S candidate also. Yes, definitely. J D S candidate, uh, whoever they, they feel, uh, they are saying Basavaraj Horatti, it is fine with us.
ಈ ಬಗ್ಗೆ ಮತ್ತೆ ಮತ್ತಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ರಾಜಪ್ಪ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ರಾಜಪ್ಪ, ಇನ್ನು ಸಭಾಪತಿ ಸ್ಥಾನವನ್ನ ಪಡೆಯೋದಕ್ಕೆ ಆಡಳಿತ ಪಕ್ಷ ಕಾಂಗ್ರೆಸ್ ಯಾವ ರೀತಿ ತಂತ್ರಗಾರಿಕೆಯನ್ನ ನಡೆಸ್ತಾ ಇದೆ ಅಂತ?
ಪ್ರಿಯಾಂಕ, ಈಗಾಗಲೇ ಕಾಂಗ್ರೆಸ್ ಮತ್ತು ಬಿಜೆಪಿ ಅವರು ಎರಡು ಬೇರೆ ಬೇರೆ ಹಂತದಲ್ಲಿ ತಮ್ಮದೇ ತಮ್ಮದೇ ಅಂತ ಒಂದು ಲೆಕ್ಕಾಚಾರಗಳನ್ನ ಇಟ್ಕೊಂಡಿದ್ದಾರೆ. ಇಡೀ ಒಂದು ಲೆಕ್ಕಾಚಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗತ್ತಾ ಅಥವಾ ತಲೆಕೆಳಕಾಗತ್ತಾ ಅಂತ ಒಂದು ಕಾದ್ ನೋಡ್ಬೇಕಾಗಿದೆ. ನಾನು ಈಗಾಗಲೇ ಉಲ್ಲೇಖ ಮಾಡಿದಂತೆ ಮೂರು ಅಂಶಗಳನ್ನ ತಾಂತ್ರಿಕವಾಗಿ ಅಂಶಗಳು ಇಟ್ಕೊಂಡು ಸಭಾಪತಿ ಸ್ಥಾನದಿಂದ ಕೆಳಗಿಳಿಸಲಿಕ್ಕೆ ತಂತ್ರವನ್ನ ಕಾಂಗ್ರೆಸ್ನವರು ಹೂಡಿದ್ದಾರೆ. ಮೊದಲನೇದಾಗಿ ಸುಮಾರು ಹನ್ನೆರಡು ಗಂಟೆಗೆ ಈ ಒಂದು ವಿಚಾರ ಪ್ರಸ್ತಾಪದ ಮೇಲೆ ಚರ್ಚೆಗೆ ಕೈಗೆತ್ತಿಕೊಂಡ ಸಂದರ್ಭದಲ್ಲಿ ಸುಮಾರು ಒಬ್ಬ ಒಬ್ಬ ಸದಸ್ಯರಿಗೆ ಅಥವಾ ಉಗ್ರಪ್ಪ ಇರ್ಬೋದು ಅಥವಾ ಎಚ್ ಎಂ ರೇವಣ್ಣ ಅವರು ಈ ಒಂದು ವಿಷಯ ಮೇಲೆ ಚರ್ಚೆಯನ್ನು ಕೈಗೆತ್ತಿಕೊಳ್ತಾರೆ. ಚರ್ಚೆಯನ್ನು ಕೈಗೆತ್ತಿಕೊಂಡ ನಂತರ ಈ ವಿಷಯವನ್ನ ಸಭಾಪತಿಯವರು ನಿರ್ಣಯ ಅಂದ್ರೆ ಆ ನಿರ್ಣಯದ ಮೇಲೆ ಅವರು ಒಂದು ಅಭಿಪ್ರಾಯವನ್ನು ಮಂಡಿಸ್ತಾರೆ. ಒಂದ್ ವೇಳೆ ಈ ಅವರು ಮಂಡಿಸಿರುವಂತ ಒಂದು ವಿಷಯ ಏನಿದೆ ಆ ವಿಷಯದಲ್ಲಿ ಏನಾದ್ರು ಜಿಸ್ಟಿದ್ರೆ ತೆರಳಿತ್ತಿದ್ ಇದ್ದಿದ್ದೆ ಆದ್ರೆ, ಅಂದ್ರೆ ಸಭಾಪತಿ ಮೇಲೆ ಮೇಲೆ ಮಾಡಿರುವಂತ ಎಲ್ಲ ಆರೋಪಗಳಲ್ಲಿ ಸತ್ಯಾಂಶವಿದ್ದೇ ಆದ್ರೆ ಈ ಅರ್ಜಿಯನ್ನ ಅಥವಾ ಈ ಒಂದು ನೋಟಿಸ್ ಅನ್ನ ಪುರಸ್ಕಾರ ಮಾಡಿ ಮತದಾನಕ್ಕೆ ಅವಕಾಶವನ್ನ ಕಲ್ಪಿಸಬಹುದು ಸಭಾಪತಿ ಶಂಕರ್ ಮೂರ್ತಿ ಅವರು. ಒಂದು ವೇಳೆ ಈ ಒಂದು ಕಾಂಗ್ರೆಸ್ನವ್ರು ಮಾಡುವಂತ ಆರೋಪದಲ್ಲಿ ಯಾವುದೇ ತಿರುಳಿಲ್ಲ ಅಂತಂತ ಸಭಾಪತಿ ಇವರು ನಿರ್ಣಯ ಮಾಡಿದ್ದೇ ಆದಲ್ಲಿ ಮತದಾನಕ್ಕೆ ಅವಕಾಶ ಕೊಡೋದಿಲ್ಲ. ಇದು ಸಭಾಪತಿಯವರ ವಿವೇಚನಾಧಿಕಾರ, ಅಂದ್ರೆ ಪರಮಾಧಿಕಾರವನ್ನ ಬಳಸಿ ಬಳಕೆ ಮಾಡಿಕೊಂಡು ಕಾಂಗ್ರೆಸ್ನವ್ರು ಮಾಡಿರುವಂತ ಕೊಟ್ಟಿರುವಂತ ನೋಟಿಸ್ ಅನ್ನ ರದ್ದುಪಡಿಸುವಂತ ಅಧಿಕಾರ ಶಂಕರ್ ಮೂರ್ತಿಗಿದೆ. ಈ ತಾಂತ್ರಿಕ ಅಂಶಗಳನ್ನ ಮುಂದಿಟ್ಕೊಂಡು ಒಂದ್ ವೇಳೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಹೊಂದಾಣಿಕೆ ಮಾಡಿಕೊಂಡು ಶಂಕರ್ ಮೂರ್ತಿಯನ್ನ ಕೆಳಗಿಳಿಸಬೇಕು ಅಂತ ತಂತ್ರ ಹೂಡಿದ್ದೇ ಆದಲ್ಲಿ, ಅಂದ್ರೆ ಈಗಾಗಲೇ ಮಾತುಕತೆ ಆಗಿರೋದು ಸಕ್ಸಸ್ ಆದಿ ಆಗಿದ್ದೇ ಆದಲ್ಲಿ ಶಂಕರ್ ಮೂರ್ತಿ ಬಳಿಯೂ ಸಹ ಒಂದು ಅಸ್ತ್ರ ಇದೆ, ಅದೇ ಈ ಒಂದು ನೋಟಿಸ್ ಅನ್ನ ರದ್ದುಪಡಿಸೋದು. ಹೀಗಾಗಿ ಒಂದು ವೇಳೆ ಈ ಒಂದು ಚ ನಿರ್ಣಯ ಚರ್ಚೆಯನ್ನ ಯಾವುದೇ ಮಹತ್ವ ಇಲ್ಲ ಅಂತ ರದ್ದುಪಡಿಸಿದ್ದೇ ಆದಲ್ಲಿ ನಿರ್ಣಯ ಮುಂದೆ ಮತದಾನ ಆಗೋದಿಲ್ಲ, ಅಂದ್ರೆ ಬೆಂಬಲವನ್ನ ಕೋರುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಈ ನಿರ್ಣಯ ಬಿದ್ದು ಹೋಗುತ್ತೆ. ಶಂಕರ್ ಮೂರ್ತಿ ಅವರು ವಿಧಾನ ಪರಿಷತ್ ಸಭಾಪತಿಯಾಗಿ ಮುಂದುವರಿಯುವಂತ ಸಾಧ್ಯತೆ ಇದೆ. ಎರಡನೇ ತಾಂತ್ರಿಕ ಅಂಶ, ಕಾಂಗ್ರೆಸ್ ಮತ್ತು ಬಿಜೆ ಜೆಡಿಎಸ್ ಸದಸ್ಯರುಗಳು ಒಂದ್ ವೇಳೆ ಹೊಂದಾಣಿಕೆ ಮಾಡಿಕೊಂಡ್ರು ಸಹ ಪಕ್ಷೇತರ ಸದಸ್ಯರೇನಿದ್ದಾರೆ ಐದು ಜನ ಪಕ್ಷೇತರ ಸದಸ್ಯರನ್ನ ಅವರು ಸದೇ ಸದನಕ್ಕೆ ಹಾಜರಾಗದಂತೆ ಅಥವಾ ಸದನಕ್ಕೆ ಯಾಕೆ ಅವ್ರು ಅವ್ರ ವಿರುದ್ಧವಾಗಿ ಅವ್ರ ಪರವಾಗಿ ಯಾರೂ ಸಹ ವಿಪ್ ಜಾರಿ ಮಾಡ್ಲಿಕ್ಕಾಗಲ್ಲ. ಅಂದ್ರೆ ಕಾಂಗ್ರೆಸ್ನ ಪರವಾಗಿ ಮೂರು ಜನ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಬಿಜೆಪಿ ಪರವಾಗಿ ಇಬ್ಬರು ಸದಸ್ಯರಿದ್ದಾರೆ. ಈ ಸದಸ್ಯರು ಪಕ್ಷೇತರ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಅವ್ರಿಗೆ ವಿಪ್ ನ ಜಾರಿ ಮಾಡ್ಲಿಕ್ಕೆ ಬರೋದಿಲ್ಲ, ಬಿಜೆಪಿಯಿಂದ ಇರ್ಬೋದು ಅಥವಾ ಕಾಂಗ್ರೆಸ್ ಇಂದ ಇರ್ಬೋದು. ಇದರ ಲಾಭವನ್ನು ಪಡೆದು ಅವರು ಸದನಕ್ಕೆ ಗೈರು ಆಗ್ಬೋದು. ಸದನಕ್ಕೆ ಗೈರು ಆದ ಆದರ ಹಾಜರಿ ಆದ್ದೇ ಆದಲ್ಲಿ ಸದನದ ಸಂಖ್ಯೆ ಅಂತಂದ್ರೆ ಏನು ಬಹುಮತದ ಸಂಖ್ಯೆ ಅಂದ್ರೆ ಅದು ಕಡಿಮೆ ಆಗುತ್ತೆ. ಸದನದಲ್ಲಿ ಹಾಜರಿದ್ದ ಸದಸ್ಯರನ್ನ ಹಾಜರಾತಿ ಮೇಲೆ ನೀವು ಬಹುಮತವನ್ನು ಪರಿಗಣನೆ ಪರಿಗಣನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಸದಸ್ಯರ ಬಲ ಕುಸಿಯುತ್ತೆ. ಹಾಗಾಗಿ ಕಾಂಗ್ರೆಸ್ನವರು ಅದರ ಲಾಭವನ್ನು ಗಳಿಸಿ ಮೂವತ್ತ್ ಮೂರು ಸದಸ್ಯರಿರುವಂತ ಕಾಂಗ್ರೆಸ್ನವರು ಇಪ್ಪತ್ತ್ ಮೂರು ಸದಸ್ಯರಿರುವಂತ ಬಿಜೆಪಿ ಅವರನ್ನ ಸೋಲಿಸಿ ಶಂಕರ್ ಮೂರ್ತಿ ಅವರನ್ನ ಕೆಳಗಿಳಿಸಬಹುದು. ಇದು ಎರಡನೇ ಅಂಶ. ಮೂರನೇ ಅಂಶ, ಈ ಒಂದು ಸಭಾಪತಿ ಸ್ಥಾನವನ್ನ ಕೆಳಗಿಳಿಸಕ್ಕೆ ಜೆಡಿಎಸ್ ನವರು ಕೈ ಜೋಡಿಸದೇನೆ ಅಥವಾ ಗೌಣವಾಗಿ ಮತದಾನದಲ್ಲಿ ಭಾಗವಹಿಸದೆ ಇದ್ದಿದ್ರೂ ಸಹ ಕಾಂಗ್ರೆಸ್ನವ್ರಿಗೆ ಲಾಭವಾಗುತ್ತೆ. ಆದ್ರೆ ಮೂರನೇ ಅಂಶ ಅಂತಂದ್ರೆ ಸಭಾಪತಿ ಶಂಕರ್ ಮೂರ್ತಿ ಅವರ ಕೆಳಗಿಳಿಸಿದ ನಂತರ ಏನು ಬಸವರಾಜ ಹೊರಟ್ಟಿ ಅವರನ್ನ ಸಭಾಪತಿ ಮಾಡಬೇಕು ಅಂತಂದ್ರೆ ಅದು ಚುನಾವಣೆ ಪ್ರಕ್ರಿಯೆ ಆಗ್ಬೇಕಾಗತ್ತೆ. ಆಗ ಒಂದೆರಡು ದಿನಗಳ ಕಾಲಾವಕಾಶ ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಚುನಾವಣೆ ಭಾಗವಹಿಸ್ತಾ ಇರುವಂತಹ ಜೆ ಡಿ ಎಸ್ ನವರು ಈ ಒಂದು ಚುನಾವಣೆಯಲ್ಲಿ ಅಂತಂದ್ರೆ ಸಭಾ ಶಂಕರಮೂರ್ತಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಹೇಗೆ ಭಾಗವಹಿಸ್ತಾರೆ ಅಂತ ಅನ್ನೋದು ಏನು ತಾಂತ್ರಿಕವಾಗಿ ಒಂದು ಸಮಸ್ಯೆ ಆಗುತ್ತೆ. ಹಾಗಾಗಿ ಅವರು ಭಾಗವಹಿಸ್ತಾರ ಇಲ್ವಾ ಅಂತ ಅನ್ನೋದು ಇನ್ನೂ ಸ್ಪಷ್ಟನೆ ಸಿಕ್ಕಿಲ್ಲ. ಈ ರೀತಿ ಬೇರೆ ಬೇರೆ ವಿಚಾರಗಳನ್ನ ಮುಂದಿಟ್ಕೊಂಡು ನಾವು ವಿಶ್ಲೇಷಣೆ ಮಾಡಿದ್ದೇ ಆದಲ್ಲಿ ತಾಂತ್ರಿಕವಾಗಿ ಮತ್ತು ಕಾನೂನಾತ್ಮಕವಾಗಿ ಕೆಲವು ಲೋಪಗಳು ಕಂಡು ಬಂದಿವೆ.
ಓಕೆ
ಈ ಲೋಪಗಳನ್ನ ಕಾಂಗ್ರೆಸ್ನವರು ಯಾವ ತರ ಟ್ಯಾಕಲ್ ಮಾಡ್ತಾರೆ ಅಂತ ಅನ್ನೋದು ಅಂಶ, ಎರಡನೇ ಅಂಶ. ಮತ್ತು ಜೊತೆಗೆ ಇದನ್ನೆಲ್ಲ ಯಾವ ತರ ಬಿಜೆಪಿಯವರು ನಿಭಾಯಿಸಿ ಶಂಕರಮೂರ್ತಿ ಅವ್ರನ್ನ ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ಲೆಕ್ಕಾಚಾರ ಮಾಡ್ತಾರೆ ಅಂತ ಅನ್ನೋದು ಈಗ ಕುತೂಹಲ ಘಟ್ಟ ತಲುಪಿದೆ. ಹೀಗಾಗಿ ಸುಮಾರು ಹನ್ನೆರಡು ಗಂಟೆಗೆ, ಇನ್ನು ಕೇವಲ ಇನ್ನು ಒಂದು ಗಂಟೆ ಅಥವಾ ಒಂದು ಒಂದು ಗಂಟೆ ಕಾಲಾವಕಾಶ ಬಾಕಿ ಇದೆ. ಅಷ್ಟರೊಳಗೆ ಶಂಕರಮೂರ್ತಿ ಅವ್ರನ್ನ ಇಳಿಸ್ತಾರ ಅಥವಾ ಇಲ್ವಾ ಅಂತ ಅನ್ನೋ ತೀರ್ಮಾನವಾಗುತ್ತೆ. ಒಂದ್ ವೇಳೆ ಜೆ ಡಿ ಎಸ್ ಬಿಜೆ ಕಾಂಗ್ರೆಸ್ನವರು ಮೈತ್ರಿ ಮಾಡಿಕೊಂಡು ಶಂಕರಮೂರ್ತಿ ಇಳಿಸ್ತಾರೆ ಅಂತ ಅನ್ನೋದು ಅವ್ರಿಗೆ ಶಂಕರಮೂರ್ತಿಗೆ ಸ್ಪಷ್ಟವಾದಲ್ಲಿ ಈ ಒಂದು ನಿರ್ಣಯ ಪ್ರಸ್ತಾವನೆ ಚರ್ಚೆ ಹಾಕುವ ಮೊದಲೇ ಶಂಕರಮೂರ್ತಿ ಅವರು ರಾಜೀನಾಮೆ ಕೊಡುವಂತನೂ ಸಾಧ್ಯತೆ ಇದೆ. ಹೀಗಾಗಿ ಈ ಎಲ್ಲ ವಿಚಾರಗಳು ಸಹ ಈಗ ವಿಧಾನಸೌಧದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗಿದೆ. ಕಾಂಗ್ರೆಸ್ಗೆ ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ, ಜೆಡಿಎಸ್ಗೆ ಮಾನದ ಪ್ರಶ್ನೆ ಆಗಿದೆ, ಅದೇ ರೀತಿ ಬಿಜೆಪಿ ಅವರಿಗೆ ಅನಿವಾರ್ಯತೆ ಪ್ರಶ್ನೆ ಆಗಿದೆ. ಈ ಮೂರು ವಿಚಾರಗಳಲ್ಲಿ ಯಾವುದು ಸ್ಪಷ್ಟವಾಗುತ್ತೆ ಅಥವಾ ಯಾವುದಕ್ಕೆ ಉತ್ತರ ಸಿಗುತ್ತೆ ಅಂತ ಅನ್ನೋದು ಹನ್ನೆರಡು ಗಂಟೆಗೆ ಕಾದ್ ನೋಡ್ಬೇಕಾಗತ್ತೆ. ಪ್ರಿಯಾಂಕಾ.
ಓಕೆ ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಮಾಹಿತಿಗಾಗಿ. ಸಭಾಪತಿಯಾಗಿ ನಾನೇ ಮುಂದುವರಿಯುತ್ತೇನೆ, ಕಾಂಗ್ರೆಸ್ ಕೃಪೆಯಿಂದ ನಾನು ಸಭಾಪತಿಯಾಗಿಲ್ಲ, ಸಭಾಪತಿ ಡಿಎಚ್ ಶಂಕರಮೂರ್ತಿ ಹೇಳಿಕೆಯನ್ನ ನೀಡಿದ್ದಾರೆ. ಬಿಜೆಪಿಗೆ ಜೆಡಿಎಸ್ ಬೆಂಬಲ ನೀಡಿದ್ರಿಂದ ನಾನು ಸಭಾಪತಿಯಾಗಿದ್ದೆ, ಬೆಂಬಲ ನೀಡ್ತೀವಿ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಜೆಡಿಎಸ್ ಬೆಂಬಲ ನಮಗೆ ಇದೆ ಅಂತ ಶಂಕರಮೂರ್ತಿ ಹೇಳಿಕೆಯನ್ನ ನೀಡಿದ್ದಾರೆ. ಸಭಾಪತಿಯಾಗಿ ನಾನೇ ಮುಂದುವರಿಯುತ್ತೇನೆ, ಕಾಂಗ್ರೆಸ್ ಕೃಪೆಯಿಂದ ನಾನು ಸಭಾಪತಿಯಾಗಿಲ್ಲ, ಸಮಯ ನ್ಯೂಸ್ಗೆ ಸಭಾಪತಿ ಡಿಎಚ್ ಶಂಕರಮೂರ್ತಿ ಹೇಳಿಕೆಯನ್ನ ನೀಡಿದ್ದಾರೆ. ಬಿಜೆಪಿಗೆ ಜೆಡಿಎಸ್ ಬೆಂಬಲ ನೀಡಿದ್ರಿಂದ ನಾನು ಸಭಾಪತಿಯಾಗಿದ್ದೆ, ಬೆಂಬಲ ನೀಡ್ತೀವಿ ಅಂತ ಈ ಬಾರಿಯೂ ಕುಮಾರಸ್ವಾಮಿ ಹೇಳಿದ್ದಾರೆ. ಜೆಡಿಎಸ್ ಬೆಂಬಲ ನಮಗೆ ಇದೆ ಅಂತ ಶಂಕರಮೂರ್ತಿ ಹೇಳಿಕೆಯನ್ನ ನೀಡಿದ್ದಾರೆ. ಎಸ್ ಸಭಾಪತಿಯಾಗಿ ನಾನೇ ಮುಂದುವರಿಯುತ್ತೇನೆ, ಕಾಂಗ್ರೆಸ್ ಕೃಪೆಯಿಂದ ನಾನು ಸಭಾಪತಿಯಾಗಿಲ್ಲ ಅಂತ ಸಭಾಪತಿ ಡಿಎಚ್ ಶಂಕರಮೂರ್ತಿ ಸಮಯ ನ್ಯೂಸ್ಗೆ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಬಿಜೆಪಿಗೆ ಜೆಡಿಎಸ್ ಬೆಂಬಲ ನೀಡಿದ್ರಿಂದ ನಾನು ಸಭಾಪತಿಯಾಗಿದ್ದೆ, ಈ ಬಾರಿಯೂ ಕುಮಾರಸ್ವಾಮಿ ಬೆಂಬಲ ನೀಡ್ತೀವಿ ಅಂತ ಹೇಳಿದ್ದಾರೆ. ಜೆಡಿಎಸ್ ಬೆಂಬಲ ನಮಗೆ ಇದೆ ಅಂತ ಶಂಕರಮೂರ್ತಿ ಹೇಳಿಕೆಯನ್ನ ನೀಡಿದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಸೋರಿಯಾಸಿಸ್ನಿಂದ ನೀವು ಬಳಲುತ್ತಿದ್ದೀರಾ? ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿದ್ದೀರಾ? ಬಂಜೆತನದ ಬವಣೆ ನಿಮಗೆ ಕಾಡುತ್ತಿದೆಯಾ? ಬೆನ್ನು ನೋವು ಶಮನ ಮಾಡಿಕೊಳ್ಳುವುದು ಹೇಗೆ? ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.
ವರ್ಷದ ಸ್ನೇಹ, ಎಂಟು ತಿಂಗಳ ಲವ್, ಎರಡು ತಿಂಗಳ ಲಿವಿಂಗ್ ಟುಗೆದರ್. ಮದುವೆ ಆಗ್ತೀನಿ ಅಂತ ನಂಬಿಸಿ ಮಾಲ್ ಪಾರ್ಕ್ನಲ್ಲಿ ರೌಂಡ್ಸ್. ಮೈಸೂರಿಗೆ ಹೋಗಿ ಬರೋಷ್ಟರಲ್ಲಿ ಪ್ರಿಯಕರ ಎಸ್ಕೇಪ್. ನಟಿ ಜೀವನದಲ್ಲಿ ಚೆಲ್ಲಾಟವಾಡಿದ್ನ ಪ್ರಾಜೆಕ್ಟ್ ಇಂಜಿನಿಯರ್. Love project. ಇಪ್ಪತ್ತೊಂದರ ಯುವಕನಿಗೆ ಬಂದಿತ್ತು ರೌಡಿಸಂ ಖಯಾಲಿ. ಹವಾ ಮೇಂಟೈನ್ ವಿಚಾರದಲ್ಲಿ ಶುರುವಾಗಿತ್ತು ದುಶ್ಮನಿ. ಗ್ಯಾಂಗ್ ವಾರ್ ನಡುವೆ ಆವರಿಸಿದ್ದಳೊಬ್ಬ ಸುಂದರಿ.
ಪ್ರೀತಿ ಮಾಗೆ ಹುಷಾರು, ಕಣ್ಣೀರ್ ಮಾರೋ ಬಜಾರು. ಪ್ರೀತಿ ಮಾಗೆ ಹುಷಾರು, ಕಣ್ಣೀರ್ ಮಾರೋ ಬಜಾರು.
ಅವಳು ನನ್ನವಳೆಂಬ ಮ್ಯಾಟರ್ಗೆ ಹರಿತಾ ನೆತ್ತರು.
ಒಮ್ಮೆ ಶರಣಾದ್ರೆ ಪ್ರೀತಿಗೆ ಕದ್ದು ಕೊಟ್ಟಂಗೆ ಕತ್ತಿಗೆ. ಶರಣಾದ್ರೆ ಪ್ರೀತಿಗೆ ಕದ್ದು ಕೊಟ್ಟಂಗೆ
ಲವ್ ರಕ್ತ ಚರಿತ್ರ, ಪ್ರೀತಿ ಮಾಯೆ ಹುಷಾರೋ.
ಪ್ರೀತಿ ಮಾಗೆ ಹುಷಾರು.
ಸೋರಿಯಾಸಿಸ್ನಿಂದ ನೀವು ಬಳಲುತ್ತಿದ್ದೀರಾ? ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿದ್ದೀರಾ? ಬಂಜೆತನದ ಬವಣೆ ನಿಮಗೆ ಕಾಡುತ್ತಿದೆಯಾ? ಬೆನ್ನು ನೋವು ಶಮನ ಮಾಡಿಕೊಳ್ಳುವುದು ಹೇಗೆ? ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.
Samaya News ಗೆ ಮತ್ತೊಮ್ಮೆ ಸ್ವಾಗತ. ಜಂತಕಲ್ ಅಕ್ರಮ ಮೈನಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಹೈಕೋರ್ಟ್ನಲ್ಲಿ ಎಚ್ಡಿಕೆ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಪ್ರಕರಣದಲ್ಲಿ ಆಕ್ಷೇಪಣೆ ಸಲ್ಲಿಸದಿರಲು ಎಸ್ಐಟಿ ನಿರ್ಧಾರ ಕೈಗೊಂಡಿರುವಂತದ್ದು. ಇಂದು ಮಧ್ಯಂತರ ಜಾಮೀನು ಸಿಗುವ ಸಾಧ್ಯತೆಗಳು ಕಂಡುಬರ್ತಿದೆ. ನಿನ್ನೆ ಲೋಕ ನ್ಯಾಯಾಲಯ ಜಾಮೀನು ಅರ್ಜಿ ವಜಾ ಮಾಡಿತ್ತು. ಜಾಮೀನು ಕೋರಿ high court HDK high court ಮೆಟ್ಟಿಲೇರಲಿದ್ದಾರೆ. ಪ್ರಕರಣದಲ್ಲಿ ಆಕ್ಷೇಪಣೆ ಸಲ್ಲಿಸದಿರಲು ಈಗಾಗಲೇ ಎಸ್ಐಟಿ ನಿರ್ಧಾರವನ್ನ ಕೂಡ ಮಾಡಿತ್ತು. ಇಂದು ಮಧ್ಯಂತರ ಜಾಮೀನು ಸಿಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಜಂತಕಲ್ ಅಕ್ರಮ ಮೈನಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಹೈಕೋರ್ಟ್ನಲ್ಲಿ ಎಚ್ಡಿಕೆ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಪ್ರಕರಣದಲ್ಲಿ ಆಕ್ಷೇಪಣೆ ಸಲ್ಲಿಸದಿರಲು ಎಸ್ಐಟಿ ನಿರ್ಧಾರವನ್ನ ಕೈಗೊಂಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿ. ಎಸ್ ರವಿ, ಏನು ಜಂತಕಲ್ ಅಕ್ರಮ ಮೈನಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಹೈಕೋರ್ಟ್ನಲ್ಲಿ ಎಚ್ಡಿಕೆ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಿದೆ ಡೀಟೇಲ್ಸ್?
ಪ್ರಿಯಾಂಕಾ, ಈ ಒಂದು ಜಂತಕಲ್ ಮೈನಿಂಗ್ ಕಂಪನಿಗೆ ಒಂದು ಅಕ್ರಮವಾಗಿ ಲೈಸೆನ್ಸ್ ನೀಡಿದ ಒಂದು ಪ್ರಕರಣದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಒಂದು ಜಾಮೀನು ನಿನ್ನೆ ಲೋಕಾಯುಕ್ತ ನ್ಯಾಯಾಲಯ ವಜಾ ಮಾಡಿತ್ತು. ಈ ಒಂದು ಜಾಮೀನು ಅರ್ಜಿಯನ್ನು ವಜಾ ಮಾಡಿದ್ದನ್ನ ಪ್ರಶ್ನಿಸಿ ಇಂದು ಹೈಕೋರ್ಟ್ ನಲ್ಲಿ ಈ ಒಂದು ಮೇಲ್ಮನವಿ ಸಲ್ಲಿಸೋದಕ್ಕೆ ಎಚ್ ಡಿ ಕೆ ಪರ ವಕೀಲರು ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಆದ್ರೆ ಒಂದು ಮೂಲಗಳ ಪ್ರಕಾರ ಈ ಒಂದು ಜಾಮೀನನ್ನ ನೀಡಲು, ಕುಮಾರಸ್ವಾಮಿ ಅವರಿಗೆ ಜಾಮೀನನ್ನ ನೀಡಲು ಇವಾಗ ಎಸ್ I ಟಿನವರು ಯಾವುದೇ ರೀತಿಯಾದಂತಹ ಅಬ್ಜೆಕ್ಷನ್ ಅಂದ್ರೆ ಆಕ್ಷೇಪಣೆಯನ್ನು ಸಲ್ಲಿಕೆ ಮಾಡ್ತಾ ಇಲ್ಲ. ಹಾಗಾಗಿ ಹಿಂದೆ ಈ ಒಂದು ಕುಮಾರಸ್ವಾಮಿ ಅವರಿಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಜಾಮೀನು ಸಿಗುವಂತ ಸಾಧ್ಯತೆ ಹೆಚ್ಚಿನ ಮಟ್ಟದಲ್ಲಿದೆ ಪ್ರಿಯಾಂಕಾ.
ಓಕೆ ರವಿ, ಇಂದು ಮಧ್ಯಂತರ ಜಾಮೀನು ಸಿಗುವ ಸಾಧ್ಯತೆಗಳು ಎಷ್ಟಿದೆ ಅಂತ?
ಇಂದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈ ಒಂದು ವಾದ ಮತ್ತು ಪ್ರತಿವಾದಗಳು ನಡೀಬೇಕು. ಈ ಒಂದು ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರ ಜಾಮೀನು ಅರ್ಜಿ ಲೋಕಾಯುಕ್ತ ನ್ಯಾಯಾಲಯ ಯಾವ್ಯಾವ ಒಂದು ಅಂಶಗಳನ್ನ ಪರಿಗಣಿಸಿ ಜಾಮೀನು ಅರ್ಜಿಯನ್ನ ವಜಾ ಮಾಡ್ತು ಅಂತೇಳಿ ಈ ಒಂದು ಎಸ್ I ಟಿನವರು ವಾದ ಮಂಡನೆಯನ್ನ ಮಾಡ್ತಾರೆ ಮತ್ತು ಅದರ ಪರವಾಗಿ ಕುಮಾರಸ್ವಾಮಿ ಅವರಿಗೆ ಒಂದು ಜಾಮೀನನ್ನ ಕೊಡಬೇಕು ಅಂತೇಳಿ ಅವರ ಪರ ವಕೀಲರು ಕೂಡ ವಾದವನ್ನ ಮಂಡನೆ ಮಾಡ್ತಾರೆ. ಆದ್ರೆ ಇಲ್ಲಿ ಎಸ್ I T ಪರ ವಕೀಲರು ಯಾರು ಕೂಡ ಈ ಒಂದು ಜಾಮೀನು ವಾದ ಮತ್ತು ಪ್ರತಿವಾದಕ್ಕೆ ಹಾಜರಾಗೋದಿಲ್ಲ. ಹಾಗಾಗಿ ಈ ಒಂದು ಕುಮಾರಸ್ವಾಮಿ ಪರ ವಕೀಲರೇ ವಾದ ಮಂಡನೆ ಮಾಡೋದ್ರಿಂದ ಮಧ್ಯಂತರ ಜಾಮೀನು ಸಿಗುವಂತದ್ದು ಬಹುತೇಕ ಖಚಿತವಾಗಿದೆ ಪ್ರಿಯಾಂಕಾ.
ಓಕೆ ರವಿ, ಎಚ್ ಡಿ ಕೆ ಜಾಮೀನು ಅರ್ಜಿ ವಿಚಾರಣೆ ಇಂದು ಹೈಕೋರ್ಟ್ನಲ್ಲಿ ನಡೆಯುತ್ತೆ. ಸೊ ಹಾಗಾದ್ರೆ ಹೈಕೋರ್ಟ್ನಲ್ಲಿ ಏನೆಲ್ಲ ಅಂಶಗಳನ್ನ ಮುಂದಿಟ್ಟುಕೊಂಡು ವಿಚಾರಣೆ ಮಾಡಲಾಗುತ್ತೆ ಅಂತ?
ಪ್ರಿಯಾಂಕಾ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕಳೆದ ತಿಂಗಳು ಮೇ ಹದಿನೈದರಂದು ಈ ಒಂದು ಗಂಗಾರಾಮ್ ಬಡೇರಿಯಾ ಅಂತೇಳಿ ಒಬ್ಬ ಹಿರಿಯ I A S ಅಧಿಕಾರಿ ಕೂಡ ಬಂಧನವಾಗಿದ್ರು. ಈ ಒಂದು ಪ್ರಕರಣದಲ್ಲಿ ಈ ಒಂದು ಅಕ್ರಮವಾಗಿ ಲೈಸೆನ್ಸ್ ಕೊಡೋದಕ್ಕೆ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತ ಕುಮಾರಸ್ವಾಮಿ ಅವರು ಸಾಕಷ್ಟು ಒತ್ತಡವನ್ನ ಹೇರಿದ್ರು ಅಂತೇಳಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಎಸ್ I T ಕೂಡ ಲೋಕಾಯುಕ್ತ ನ್ಯಾಯಾಲಯದಲ್ಲಿ ಒಂದು ವಾದ ಮಂಡನೆ ಮಾಡಿ ಒಂದು ಜಾಮೀನು ಅರ್ಜಿ ವಜಾ ಮಾಡಲಿಕ್ಕೆ ಸಾಕಷ್ಟು ದಾಖಲೆಗಳನ್ನ ಸಲ್ಲಿಕೆ ಮಾಡಿತ್ತು. ಆದ್ರೆ ಈ ಒಂದು ಹೈಕೋರ್ಟ್ ನಲ್ಲಿ ಈ ಒಂದು ದಾಖಲೆಗಳನ್ನ ಮತ್ತೆ ಎಸ್ I T ಒಂದು ಈಗೇನ್ ವಿಶೇಷ ತನಿಖಾ ತಂಡ ಇದೆ, ಈ ಒಂದು ವಿಶೇಷ ತನಿಖಾ ತಂಡ ಒಂದು ದಾಖಲೆಗಳನ್ನ ಸಲ್ಲಿಸಬೇಕಾಗ್ತದೆ. ಆದ್ರೆ ಇಲ್ಲಿ ಯಾವುದೇ ದಾಖಲೆಗಳು ಈಗ ಸದ್ಯಕ್ಕೆ ದಾಖಲೆ ಸಲ್ಲಿಸೋದಿಲ್ಲ. ಈ ಒಂದು ಜಾಮೀನು ಅರ್ಜಿ ಸಾಕಷ್ಟು ಎಚ್ ಡಿ ಕೆ ಅವರ ಪರವಾಗಿ ಆಗುತ್ತೆ ಅಂತ ಮಾಹಿತಿ ಇದೆ. ಪ್ರಿಯಾಂಕಾ.
ಓಕೆ, ಧನ್ಯವಾದ ರವಿಕುಮಾರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಜಂತಕಲ್ ಅಕ್ರಮ ಮೈನಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಹೈಕೋರ್ಟ್ನಲ್ಲಿ ಎಚ್ಡಿಕೆ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಪ್ರಕರಣದಲ್ಲಿ ಆಕ್ಷೇಪಣೆ ಸಲ್ಲಿಸದಿರಲು ಎಸ್ಐಟಿ ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಇಂದು ಮಧ್ಯಂತರ ಜಾಮೀನು ಸಿಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ನಿನ್ನೆ ಲೋಕ ನ್ಯಾಯಾಲಯ ಜಾಮೀನು ಅರ್ಜಿಯನ್ನ ವಜಾ ಮಾಡಿತ್ತು. ಜಾಮೀನು ಕೋರಿ ಎಚ್ಡಿಕೆ ಹೈಕೋರ್ಟ್ ಮೆಟ್ಟಿಲೇರಲಿದ್ದಾರೆ. ಪ್ರಕರಣದಲ್ಲಿ ಆಕ್ಷೇಪಣೆ ಸಲ್ಲಿಸದಿರಲು ಎಸ್ಐಟಿ ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಹಾಗೆ ಇಂದು ಎಚ್ಡಿಕೆಗೆ ಮಧ್ಯಂತರ ಜಾಮೀನು ಸಿಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಿದೆ. ಕಾಂಗ್ರೆಸ್ ಬೆಂಬಲಿಸಲು ಷರತ್ತನ್ನ ಜೆಡಿಎಸ್ ಪಕ್ಷ ವಿಧಿಸಿರುವಂತದ್ದು. ಜಂತಕಲ್ ದಾಳವನ್ನ ಈಗಾಗಲೇ ಕುಮಾರಸ್ವಾಮಿ ಪ್ರಯೋಗಿಸಿದ್ದಾರೆ. ಜಂತಕಲ್ ಅಕ್ರಮ ಮೈನಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಹೈಕೋರ್ಟ್ನಲ್ಲಿ ಎಚ್ಡಿಕೆ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಸಭಾಪತಿ ಶಂಕರಮೂರ್ತಿ ಪದಚ್ಯುತಿಗೆ ಗರಿಗೆದರಿದ ಚಟುವಟಿಕೆ. ಬಸವರಾಜ್ ಹೊರಟ್ಟಿ ನೇತೃತ್ವದಲ್ಲಿ ಜೆಡಿಎಸ್ ಸದಸ್ಯರ ಸಭೆ ನಡೆಯಲಿದೆ. ಹೊರಟ್ಟಿ ನೇತೃತ್ವದಲ್ಲಿ ಜೆಡಿಎಸ್ ಪರಿಷತ್ ಸದಸ್ಯರ ಸಭೆ ನಡೆಯಲಿದೆ. ವಿಧಾನಸೌಧದಲ್ಲಿ ಈ ಒಂದು ಸಭೆಯನ್ನ ನಡೆಸಲಾಗುತ್ತೆ. ಸಭೆಯಲ್ಲಿ ಹದಿಮೂರು ಸದಸ್ಯರು ಭಾಗಿಯಾಗಲಿದ್ದಾರೆ. ಸಭಾಪತಿ ಶಂಕರಮೂರ್ತಿ ಪದಚ್ಯುತಿಗೆ ಈಗಾಗಲೇ ಚಟುವಟಿಕೆಗಳು ಗರಿಗೆದರಿರುವಂತದ್ದು. ಬಸವರಾಜ್ ಹೊರಟ್ಟಿ ನೇತೃತ್ವದಲ್ಲಿ ಜೆಡಿಎಸ್ ಸದಸ್ಯರ ಸಭೆ ನಡೆಯಲಿದೆ. ಹೊರಟ್ಟಿ ನೇತೃತ್ವದಲ್ಲಿ ಜೆಡಿಎಸ್ ಪರಿಷತ್ ಸದಸ್ಯರ ಸಭೆ ಇಂದು ನಡೆಯಲಿರುವಂತದ್ದು. ಇನ್ನು ವಿಧಾನಸೌಧದಲ್ಲಿ ಒಂದು ಸಭೆಯನ್ನ ನಡೆಸಲಾಗುತ್ತೆ. ಸಭೆಯಲ್ಲಿ ಹದಿಮೂರು ಸದಸ್ಯರು ಭಾಗಿಯಾಗಲಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಸಭಾಪತಿ ಶಂಕರಮೂರ್ತಿ ಪದಚ್ಯುತಿಗೆ ಈಗಾಗಲೇ ರಾಜಕೀಯ ಚಟುವಟಿಕೆಗಳು ಗರಿಗೆದರಿರುವಂತದ್ದು.